ಹಾಯ್ ಫ್ರೆಂಡ್ಸ್, ನಾವು ಕಾರ್ಟೂನ್ದು ಇದ್ರದ್ದು ರೀಚಾರ್ಜ್ ಮಾಡಿದ್ವಲ್ಲ, ಅದ್ರಾಗ ಗೊಂಬೆಗಳೆಲ್ಲ ಯಾಕೋ ಡಿಲೀಟ್ ಆಗ್ಬಿಟ್ಟವ. ಅದನ್ನ ಮತ್ತೆ ರಿಕ್ರಿಯೇಟ್ ಮಾಡಕ್ ಹೋದ್ರೆ ಮತ್ತೆ ಅಮೌಂಟ್ ಕೇಳ್ತೈತಿ, ಏನೇನೋ ಆಗ್ತೈತಿ ಇದ್ರಾಗ, ಹ್ಯಾಂಗ್ ಬೇರೆ ಆಗ್ತೈತಿ. ಅದಕ್ಕೆ ಯಾವ ಕ್ಯಾರೆಕ್ಟರ್ ಇದಾವ ಅದ್ರಾಗ ವಿಡಿಯೋ ಮಾಡಾಕ್ತೀವಿ, ಎಲ್ಲಾರು ಸಪೋರ್ಟ್ ಮಾಡಿ. ಸಿಂ ಸಿಂಪಲ್ ಆಗಿ ಯಾವ್ದು ಬರುತ್ತೋ ಅದನ್ನ ಕಾಮಿಡಿಯಾಗಿ ವಿಡಿಯೋ ಮಾಡಾಕ್ತೀನಿ. ಆಮೇಲೆ ಆ ಕಥೆನ ಕಂಟಿನ್ಯೂ ಮಾಡ್ತೀನಿ ಒಂದ್ ಹದಿನೈದು ದಿನ ಬಿಟ್ಟು, ಯಾಕಂದ್ರೆ ಹದಿನೈದು ದಿನ ರೀಚಾರ್ಜ್ ಆಗಿದೆ. ಹಾಗಾಗಿ ಸ್ವಲ್ಪ ದಿನದವರೆಗೂ ಹೀಗೆ ಬಿಡ್ತೀನಿ. ಎಲ್ಲರೂ ಸಪೋರ್ಟ್ ಮಾಡಿ ಪ್ಲೀಸ್. ಇವತ್ತಾರು ಊರ ಹೆಣ್ಮಕ್ಳು ಅಟ್ಟಿ ತಕ ಬಂದ ಇಲ್ಲ, ಇಷ್ಟೊತ್ತು ಕಾಲ ಬರ್ತಿದ್ದು. ಮುಂಜ ಮುಂಜಾನೆ ಎದ್ದ ತಕ್ಷಣ ಬಂದ್ ಅಟ್ಟಿ ಬಾಗ್ಲ ಕುಂತು ಒಂದ್ ಹತ್ತು ನಿಮಿಷ ಮಾತಾಡೋವರೆಗೂ ಅವ್ರಿಗೆ ಸಮಾಧಾನ ಆಗ್ತಿದ್ದಿಲ್ಲ. ಇವತ್ತಾಕ ಒಬ್ರು ಬಂದಿಲ್ಲಲ್ಲ, ಎಲ್ಲೋದ್ರು ಈ ಹೆಣ್ಮಕ್ಳೆಲ್ಲ? ಆ ಲಕ್ಷ್ಮಿ ಕಾಣ್ತಿಲ್ಲ, ನಿಂಗಿ ಕಾಣ್ತಿಲ್ಲ, ಯಾರು ಕಾಣಕತ್ತಿಲ್ಲ, ಎಲ್ಲೋದ್ರೆಲ್ಲ?
ಅರ್ರೆ ಗುಂಡದ್ದು ಅಕ್ಕ, ನಮ್ದಕ್ಕೆ ನೀವು ನೆನ್ಸ್ಕೊತಾ ಇದ್ರಿ. ನಿಮ್ದಕ್ಕೆ ನೋಡಿ, ನಿಮ್ದಕ್ಕೆ ಮನೆಯದು ಹತ್ರ ನಮ್ದಕ್ಕೆ ಬಂದ್ಬಿಟ್ವಿ. ನೋಡಿ ನೋಡಿ, ನಿಮ್ದಕ್ಕೆ ಮನೆದು ಹತ್ರ ನಾವು ಬಂದಿದ್ದೀವಿ.
ಓ ಫಾತಿಮಾ, ಓ ಲಕ್ಷ್ಮಿ, ಬಾರೆ ಕುಂದ್ರು ಬಾರೆ. ಓ ನಾನು ಅನ್ಕತ್ತಿದ್ದೆ ಬೆಳಗ್ಗೆ ಆಯ್ತಂದ್ರೆ ನಿಮ್ಗಳು ಮಕ ನೋಡಿಲ್ಲ ಅಂದ್ರೆ ನನಗೂ ಉಂಡನ್ನ ಅರ್ಗಕ್ಕಿಲ್ಲ ಕಣ್ರವಿ. ಹಾ ಕಾಪಿ ಕುಡ್ದದ್ದು ಒಳಕ್ ಹೋಗಕ್ಕಿಲ್ಲ, ಅದಕ್ಕೆ ನಿಮ್ಗೆಲ್ಲ ಕಾಪಿ ಕೊಟ್ಟು ನಿಮ್ಮನ್ ಕರಿಮಾ ಅಂತ ನಾನೇ ಬರುವ ಅನ್ಕಂಡೆ ಅಷ್ಟೊಳಗೆ ಬಂದ ಬಿಟ್ಟಲ್ಲ. ಅಲ್ಲ ಕಣ್ರಿ, ಇವತ್ತೇನ್ರ ಸುದ್ದಿ? ಯಾರ್ಯಾರು ಎಲ್ಲೆಲ್ಲಿ ಓಡೋಗವ್ರಿ, ಏನೇನ್ ಮಾಡವ್ರಿ ಹೇಳ್ರಮ್ಮಿ ಒಂಚೂರು ಕತೆಗಳ. ನೀವ್ ಹೇಳಿದ್ರೆ ಊರಿಂದೆಲ್ಲ ಕಂಡ್ಕ ಬಂದಿರ್ತೀರಿ ಬೆಳಗ್ಗೆ ಎಷ್ಟಾಗ. ನಿನ್ನೆ ಬೆಳಗ್ಗೆ ಹೋದವರು ಇವತ್ತು ಬೆಳಗ್ಗೆ ಸಿಕ್ಕಿರ. ಹ್ಞೂ ಹೇಳ್ರಮ್ಮಿ ಒಂಚೂರು.
ಅಯ್ಯೋ ಗುಂಡಕಯ್ಯ, ನಿನಗೆ ಗೊತ್ತಿಲ್ವೇ ವಿಚಾರ? ಆ ನಾಗಿ ಮಗಳು ಆ ಚಂದ್ರನ್ ಮಗನ್ ಜೊತೆಗೆ ಓಡೋಗ್ಬಿಟ್ಲಂತಲ್ಲ, ಊರಾಗೆಲ್ಲ ಅದೇ ಮಾತಾಡಕತ್ತಾರ ಕಣ.
ಅಲ್ಲ ಕಣಮ್ಮಿ ಲಕ್ಷ್ಮಿ, ನೀ ಹೇಳ್ತಿರೋ ದಿಟಯಮ್ಮಿ, ನಾಗಿ ಮಗಳು ಅಯ್ಯೋ ಅಯ್ಯೋ ಚಂದ್ರಪ್ಪನ ಮಗನ ಜೊತೆ ಓಡಬಿಟ್ಲ ಹಂಗಾರ ಮಗನ ಜೊತೆಕ ಏನ್ ಬಂದಿತ್ತೋ ಏನೋ ಈಗಿನ ಕಾಲದ ಹೆಣ್ಮಕ್ಳನ್ನ ಅದು ಬೋಸ್ತಲ್ಲಿ ಇಟ್ಕೋಬೇಕವೋ. ಅದಕ್ಕೆ ಹದಿನೈದು ಹದಿನಾರು ವರ್ಷಕ್ಕೆ ಮದುವೆ ಮಾಡಿ ಕಳಿಸ್ಬಿಡುದು ಈಗಿನ ಕಾಲದಾಗ. ಹ್ಮ್ ಇಂತಿಂತ ಮಾಡ್ತವೆ, ಯಾವನ್ ಕಲರ್ ಕಟ್ಕೊಂಡ್ ಓಡೋಗ್ಬಿಡ್ತವೆ ಅಂತೇಳಿ.
ಏ ನಾನು ಯಾಕೆ ಸುಳ್ಳೆಲ್ಲ ಗುಂಡಕಯ್ಯ, ನಾನು ಸತ್ಯವಾಗ್ಲೂ ಹೇಳ್ತೀನಿ. ಹ್ಞೂ, ನಾನು ಹೇಳಿವ್ನಿ ಅಂದ್ರೆ ಸತ್ಯನೇ ಇರ್ಬೇಕದು. ನಂಗೆ ಗೊತ್ತಿಲ್ದಂಗ ನಾನು ಯಾವನ್ನೂ ಮಾತಾಡಕ್ಕಿಲ್ಲ ಕಂತಾಯಿ. ಹಾ, ನಾಗಿ ಮಗಳಿಗೆ ಓಡೋಗಿರೋಳು, ಇಡೀ ಊರಾಗೆಲ್ಲ ಅದೇ ಸುದ್ದಿ ಅರ್ಧಾಡಕತೈತಿ. ಓ ಹೆಣ್ಮಕ್ಳೆಲ್ಲ ಬೆಳ ಬೆಳಗ್ಗೆ ಕುಂತ್ಬಿಟ್ಟಿರಿ ಮಾತಾಡಕ. ಹ್ಞೂ, ಏನೇ ಗುಂಡಕಯ್ಯ, ಬೆಳ ಬೆಳಗ್ಗೆನೆ ಕುತ್ಕೊಬಿಟ್ಟಿರಲ್ಲ, ಏನ್ ವಿಚಾರ ನನ್ಗೂ ಹೇಳ್ರೆ ಒಂಚೂರು. ಬಾರಮ್ಮ ಸುಮಾ, ಕುತ್ಕೊಬಮ್ಮ. ಅರ್ರೆ ಲಕ್ಷ್ಮಿದು ಅಕ್ಕ, ನಾಗಿದು ಮಗಳು ಸೌಮಿ ಇಲ್ಲೇಗೆ ಇದ್ದಾಳೆ. ಆದ್ರೆ ಚಂದ್ರದು ಅಣ್ಣದು ಮಗಂದು ಜೊತೆ ಯಾರಿಗೆ ಓಡಿ ಹೋಗಿರೋದು ನಮ್ದಕ್ಕೆ ಅರ್ಥಕ್ಕೆ ಆಗ್ತಿಲ್ಲ. ಗುಂಡದು ಅಕ್ಕ, ಇದೇನ್ಗೆ ಟ್ವಿಸ್ಟ್ಗೆ ಬಂದ್ಬಿಡ್ತು? ಹಾ, ನಾಗಿದು ಅಕ್ಕದು ಮಗಳು ಸುಮಾದು ಇಲ್ಲೇ ನಿಂತಿದ್ದಾಳೆ. ಮತ್ತೆ ಅಲ್ಲಿ ಅವ್ರದ್ದು ಜೊತೆ ಓಡೋಗಿರೋ ಹುಡುಗಿ ಯಾರು? ಅದೇ ನಂಗೂ ಅರ್ಥ ಆಯ್ತಿಲ್ಲ ಕಮ್ಮಿ ಪಾತಿ. ಹಂಗಾರ್ ಚಂದ್ರಪ್ಪಣ್ಣನ ಮಗನ್ ಜೊತೆ ಓಡೋಗಿರೋ ಹೆಣ್ಮಗ ಯಾರಮ್ಮಿ ಒಂದು ಅರ್ಥನ ಆಗೋಲ್ದು. ಅಯ್ಯೋ ಮರೈತಿ, ಯಾವಳಮ್ಮಿ ಅವಳು ಹಿಂಗ ಓಡೋಗಿರೋಳು? ಆ ತಿರ್ಪೆ ಎತ್ತನ್ ಜೊತೆಕ ಅಯ್ಯೋ ಏನ್ ಕರ್ಮ ಬಂದಿತ್ತೋ ಹೆಣ್ಮಗಿಗ. ಯವ್ವೋ ಭಗವಂತ. ಅಲ್ಲ ಕಣ್ರ ಗುಂಡಕಯ್ಯ, ಲಕ್ಷ್ಮಕ್ಕ, ಪಾತಿ ಹಿಂಗ್ ನೋಡ್ತಿದಿರಲ್ಲ ಯಾಕ? ನಾನು ನನ್ನ ಮಗಳು ದೂರ ದೂರ ದೂರನ ಒಳ ತಿನ್ಕೊಳ್ಳೋರ್ ತರ ನೋಡ್ತಿದ್ರಿ, ಯಾಕ ಹಿಂಗ್ ನೋಡ್ತಿದಿರಿ?
ಅಲ್ಲ ಕಣೆ, ಊರಾಗೆಲ್ಲ ಏನೇನೋ ಸುದ್ದಿ ಹರಿದಾಡ್ತಿತ್ತಲ್ಲ, ಚಂದ್ರಪ್ಪನ ಮಗಳು ಜೊತೆ ಮಗನ್ ಜೊತೆ ಯಾವ್ದೋ ಹುಡುಗಿ ಓಡಗಳ ಓಡಗೊಳೆ ಅಂತೇಳಿ. ನಾವೆಲ್ಲ ನಿನ್ನ ಮಗಳಿ ಅನ್ಕೊಂಡ್ಬಿಟ್ಟೆ ಕಣ್ ನಮ್ಮವ್ವ ತಾಯಿ. ಅದಕ್ಕೆ ನಾನು ದಿಗ್ಲಾಗ್ ನೋಡಕತ್ತಾನೆ, ಇದೇನು ಹಿಂಗ್ ಬಂದ್ಬಿಟ್ರಲ್ಲ ಅಂತೇಳಿ. ನಿನ್ ಮಗಳು ಓಡೋಗಿಲ್ವ ಹಂಗಾರ?
ಅಯ್ಯ ನಿನ್ ಬಾಯಕ್ಕ ಸಗಣಿ ತುರ್ಕ, ನಿನ್ ಬಾಯಕ್ಕ ಅನ್ಬಾರ್ದಲ್ಲ ಅನ್ಬೇಕಾಯ್ತ ನೋಡು. ಏನೇನ್ ತರ್ ತುರ್ಕ್ಬೇಕು ಎಲ್ಲಾನು ಬಾಯೊಳಗ್ ತುರ್ಕ್ಬಿಡ್ತೀನಿ. ಗಪ್ಪ ಅಂತ ಮುಚ್ಚೆ ಬಾಯ್ ನಾವು.
ಏ ಏನು ಇಂಥ ಮಾತ್ಕೊಳ್ಳಾಡ್ತಾ ಆಡ್ತಿ, ಬಾಯಕ್ಕ ಸಗಣಿ ತುರ್ಕ ಹಂಗ ಹಿಂಗ ಅಂತೇಳಿ. ನೀನ್ ಬಾಯಿ ಮುಚ್ಚು ಮೊದ್ಲು, ಸೊಳಗೆಲೆ ಹೋಗಿ ಮರ್ಗಿರಿ ಹಾಕಿ ದೊಡ್ಡ ದೊಡ್ಡವಾಗ್ಬಿಟ್ಟವು ಬಾಯ್ ಹೇಳಕ್ಕೆಲ್ಲ. ಮುಚ್ಚು ಬಾಯಿನ ಫಸ್ಟ್. ಹ್ಞೂ, ನನ್ ಬಾಯಕ್ ಸಗಣಿ ಹಾಕ್ತಾಳಂತ ನಿನ್ ಬಾಯಕ್ ಯಾಕ ಸಗಣಿ? ಆಮ್ಯಾಗ ಇನ್ನ ಹೇಳ ಹೇಳಿದ್ರ ನಾನು ಬಾಯಾಗ ನಿನ್ ಬಾಯಿ ಎಲ್ಲ ಸೇದೋಗ್ಬೇಕು ಹಂಗಿರ್ತಾವ. ಹಾ, ಕಿವಿ ಮುಚ್ಕೊಂಡ್ ಓಡೋಗ್ಬೇಕಿಲ್ಲಿಂದ. ಏನು ಹಿಂಗ್ ಬೈತಿ?
ಲಕ್ಷ್ಮೀದು ಅಕ್ಕ, ನಿಮ್ದಕ್ಕೆ ಎರಡುಗೆ ಬೊಗ್ಳದು ಹಾಕಿ, ಆಮೇಲೆ ನಮ್ದಕ್ಕೆ ಎರಡುಗೆ ಬೊಗ್ಳದು ಹಾಕ್ತೀವಿ. ಓ ನೋಡಿದ್ರ ಯಾವ ಥರದ್ದು ಮಾತಾಡ್ತಾ ಇದೆ. ಓ ನಾಗಿದು ಅಕ್ಕದು ತುಂಬಾದಾಗೆ ಇದ್ರದ್ದು ಏನ್ರು ಅಂತಾರಲ್ಲ, ಕೊಬ್ದು ಆಗ್ಬಿಟ್ಟಿದೆ ನೋಡಿ. ಕೊಬ್ದು ಕೊಬ್ದು ಜಾಸ್ತಿಗೆ ಆಗ್ಬಿಟ್ಟಿದೆ. ಯಾವ ಥರದ್ದು ಮಾತಾಡುತ್ತೆ. ಒಂದು ಚೂರುಗೆ ಲಿಗಾಗೂ ಇಲ್ಲ ಬಿದಿಗೂ ಇಲ್ಲ, ಸಗಣಿದು ಹಾಕ್ತಾರಂತೆ ನಮ್ದುಗೆ ಬಾಯಿಗೆ. ಇಲ್ಲ ಕಣ, ನಿಮ್ನೆಲ್ಲ ಹಂಗ ಸುಮ್ಮನೆ ಬಿಟ್ಬಿಡ್ತಾರ. ನಿನ್ ಗಂಡನ್ ಕರಿ ಒಂಚೂರು ಹೊರಕ, ನಿನ್ ಗಂಡನ್ ಕರಿ ಹೇಳ್ತೀನಿ. ಹಾ ನಿನ್ ಮಗಳು ಇಂಥದಂದ್ಲಲ್ಲ ಬಿಟ್ಲಲ್ಲ ಸರಿಯಾ ಅಂತೇಳಿ ಸರಿ ಸರಿಯಾಗಿ ಏರಿಕ್ಬೇಕು. ಹಾ ಯಾಕ ನಾಟಕ ಮಾಡ್ತೀರಿ ಅನ್ಸುತ್ತಾ ಎಲ್ಲಾರು ಸೇರ್ಕೊಂಡು? ನಿಮ್ ನಿಮ್ ಗಂಡೀರ್ಗೆ ಹೇಳ್ತೀನಿ ನಡೀರಿ. ನನ್ನ ಮಗಳನ್ನ ಯಾಕೆ ಓಡೋಗಳ ಅನ್ಕ ಮಾತಾಡ್ಕಂತೀರಿ? ನನ್ನ ಮಗಳು ಇಲ್ಲೇ ನಿಂತಿಲ್ಲೇನ? ಕಣ್ಣೆದುರುಗ ನಿಂತವಳ ಓಡೋಗಳ ಬಿಟ್ಟವಳ ಅಂತ ಮಾತಾಡ್ಕಂತೀರಿ. ಕಾಲ್ ಮರಿ ಕೈ ಯಾಕೆ ಬರ್ತಾವ ನೋಡ್ರಿ. ಒಬ್ಬೊಬ್ರಿಗೂ ಕಾಲ್ ಮರಿ ತಕಂದಿನಿ ಅಂದ್ರೆ ಜ್ವರ ಬರ ಮಟ್ಕ ಹೊಡಿಯೋದು. ನಿಮ್ಮನ್ನ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ಪೊರ್ಕೆ ತಕೊಂಬತ್ತೀರಿ ರೀ, ನಿಮ್ಗೆ ಪೊರ್ಕೆ ಸೇವೆ ಮಾಡ್ತೀನಿ.
ಹೌದು ಕಣ, ನೀನ್ ಪೊರ್ಕೆ ಸೇವೆ ಮಾಡೋವರೆಗೂ ನಾವು ಕಡಲೆಪುರಿ ತಿಂತ ಕೂತಿರ್ತೀವಿ. ಹಾ, ನಮಗ್ ಮಾಡಕ್ ಕೇಮಿಲ್ಲ, ನೀನ್ ಪೊರ್ಕೆ ಸೇವೆ ಮಾಡೋವರೆಗೂ ಮಾಡ್ತಿರ್ತೀವಿ. ಹ್ಞೂ, ನಿನ್ ಮಗಳೇ ತಾನೇ ಇಟ್ ದೊಡ್ಡ ಹಾಕಿರೋಳು, ಅದಕ್ಕೆ ನಿನ್ ಮಗಳೇ ಒಡಗಳೇ ಅಂತ ಅನ್ಕನ್ವ. ನಮ್ಮ ಹೆಣ್ಣೈಕ್ಳೆಲ್ಲ ಇನ್ನ ಚಿಕ್ಕವು. ಹ್ಞೂ, ಹದಿನಾರು ವರ್ಷ ಅಂತವಕ್ಕೆಲ್ಲ ಹಂಗ ಒಡಗ ಬುದ್ಧಿ ಇರಕ್ಕಿಲ್ಲ ತಕ. ಹಾ, ನನ್ ಮಕ್ಳುಗಳು. ನಿನ್ ಮಗಳೇ ಒಬ್ಳಿ ಹಾ ಹದಿನೆಂಟು ವರ್ಷ ಆದ್ರೂ ಇನ್ನ ಮದ್ವೆ ಆಗದಂಗ ಹಂಗ ನಿಂತೈತಲ್ಲ. ನಾನು ಇನ್ನ ಒಂದ್ ವರ್ಷ ಆಗಕ್ಕಿಲ್ಲ, ಇನ್ನ ಒಂದ್ ವರ್ಷ ಆಗಕ್ಕಿಲ್ಲ ಅನ್ಬಿಟ್ಟು ಓದ್ತೈತಲ್ಲ. ಅದಕ್ಕೆ ನಾನು ಆ ಹೆಣ್ಮಗುಗಂತಂದೆ, ನಿನ್ಗಂದೇನ?
ಹ್ಞೂ ಹೌದು ಕಣ, ಹದಿನಾರು ವರ್ಷಕ್ಕೆ ಆಡಬಾರ್ದು ಆಟ ಆಡ್ತವೆ ಕಣ. ಹೋಗು ನೋಡೋಗು. ಹಾಂ ನನ್ನ ಮಗ್ಳದ್ದು ಹೇಳಕ್ ಬಂದವಳೆ ತನ್ನ ಮನೇಲಿ ಅದೇನೋ ಹಂಚ ತೂತಾಗಿದ್ರೆ ನಮ್ಮ ಮನ್ಯಾಗ ದೋಸೆ ತೂತು ಅಂತ ಹೇಳಕ್ ಬಂದಿ ಅಂತ. ನಿಮ್ಮ ಮನೆ ಅಂತ ಫಸ್ಟ್ ನೋಡ್ಕೋಗು. ಹಾಂ ಕಲ್ಲ ತೂತಾಗ ಮಡಗೈತಿ ಹಂಚಿನ ಕಲ್ಲು. ದೋಸೆ ಮಾಡ್ತೀಯಲ್ಲ, ಕಲ್ಲು ಕೆಳಗ ತೂತಾಗಿರ್ಬೇಕೇನ. ಅದನ್ ಬಿಟ್ಟು ನಮ್ಮ ಮನ್ಯಾಗ ದೋಸೆ ತೂತವೆ ಅನ್ಕ ಬಂದು ಹೇಳಕ್ ಬಂದಿಯಲ್ಲ. ನಿನ್ನ ನೀನು ನೋಡ್ಕ. ಹಾಂ ಹಾಂ ಬಂದ್ಬಿಟ್ಲಿ ಇಲ್ಲಿ ಪುಟ್ಕಿನಿ ಆಟ ಆಡಕ್ಕ.
ಅರೆ ನಾಗದು ಅಕ್ಕ, ಅದು ಪುಟ್ಕಿನಿದು ಹಾಕ ಆಟ ಅಲ್ಲ. ಹಾ ಅದೇನೋ ಅಂತಾರಲ್ಲ, ನಮ್ದಕ್ಕೆ ಮರ್ತೋಯ್ತು ನೋಡಿ. ನಸ್ಕುನಿದು ಆಟ, ನಸ್ಕುನಿದು ಆಟ ಅಂತ ಅನ್ನೋದು, ಪುಟ್ಕುನಿದು ಆಟ ಅಂತೆ. ಹಾ ಬಾಯಾಗ ಏನ್ ನೆಟ್ವಾಗಿ ಮಾತಾಡಿ, ಮಾತಾಡಕ್ಕೂ ಬರಲ್ಲ ನಿಮ್ದಕ್ಕೆ. ನನ್ನ ಇಷ್ಟ, ನಾನು ಬಾಯಿ ಕಮ್ಮಿ. ಹಾ ನಾನೇನಾರು ಅಂತೀನಿ, ನಿನ್ಗೆ ಯಾಕೆ ಬೇಕು? ಅಮಿಕನ್ ಕುಂತಿಯಲ್ಲ ಕುಂತ್ಕ. ನೀನೇನಾರು ನಮ್ಮ ಮನೆ ವಿಚಾರಕ್ಕೆ ಬಂದಿ ಅಂದ್ರೆ ನೋಡು, ನಿನ್ ಗಂಡ ಸಲೀಮ್ಗೆ ಹೇಳ್ಬಿಟ್ಟು ನಾಯಿ ತರ್ದಂಗೆ ತರಿಸ್ಬಿಡ್ತೀನಿ. ಕುಡ್ಕ ನನ್ನ ಮನೆ ಅಂಗಡಿಯಾಗ ಎಣ್ಣೆ ಜಾಸ್ತಿ ಕೊಟ್ಟು ನಾಳೆ ಹೋಗಪ್ಪ ಕುಡಿದು ಬಡಿ ಹೋಗು ನೀನು ಏನ್ರುಗ ಅಂತ ಹೇಳಿ ಬಡಿಸ್ತೀನಿ. ನಾಟಕ ಮಾಡ್ತೀನಿ ನನ್ನ ಹತ್ರ ಬಂದಿಲ್ಲಿ. ಓಹೋ, ನನ್ನ ಗಂಡ ಇದು ನನ್ನ ಮಗಳು ಓಡೋಗಳಂತೆ. ನನ್ನ ಮಗಳು ನನ್ನ ಮಗಳು ಸುಮ್ಮ ಚಿಂದಂತ ಹೆಣ್ಮಗು ಕಮ್ಮಿ, ಅದೇ ಕೊಡೋಗುತ್ತ. ನಾಟಕ ಮಾಡ್ತೀರೇನ? ಎಲ್ಲಾರ್ಗು ಮೂಲೆಗೆ ಹಾಕೋದು ಬಿಡ್ತೀನಿ ಮುಂಡೇರ. ಇನ್ನೊಂಕಿತ ನಮ್ಮ ಮಗಳ ಬಗ್ಗೆ ನನ್ನ ಬಗ್ಗೆ ಮಾತಾಡಿರಿ ಅಂದ್ರೆ ರೋಡ ರೋಡಾಗ.
ಅಲ್ಲ ಏಡ್ ದಿಮಾಕಲ್ ಮಾತಾಡ್ತಾಳೆ ಅಬ್ಬಬ್ಬಬ್ಬಬ್ಬ. ನಾಗಿ ನಿನ್ನೇನೋ ಅನ್ಕೊಂಡ್ಬಿಟ್ಟಿ ಕಮ್ಮಿ. ಈ ಊರಾಗ ಅಯ್ಯೋ ಗುಂಡಕಯ್ಯ ನಿನ್ಗೆ ಎದ್ರು ಮಾತಾಡೋರಿಲ್ಲ ಕನಕಯ್ಯ ಅಂತಿದಳು. ಇವತ್ತೇನು ಆ ತಿಕಟ್ಟಕ್ ಹೋಗಿ ಮಾತಾಡಕತ್ತಿ? ಹಾ ಇದೆಲ್ಲ ನನ್ನ ಹತ್ರ ಇಟ್ಕೊಬೇಡ ರಾಣಿ, ಗೊತ್ತು ತಾನೇ ನಮ್ ಗುಂಡಿ ಹೆಂಗ ಅಂತೇಳಿ. ಬುಗ್ಗ ಬುಗ್ನ ಸುತ್ತಿ ಎತ್ತಿ ಒಗದ್ ಬಿಡ್ತೀನಿ ಕೆಳಕ.
ಏ ಗುಂಡಪ್ಪಣ ಗುಂಡಪ್ಪಣ, ಬಾಯಿಲಿ ಒಂಚೂರು ಹೊರಕ. ನಿನ್ನ ಹೆಂಡ್ರದ್ದು ಯಾಕೋ ಜಾಸ್ತಿ ಆಗೈತೆ, ಬಾಯಿಲಿ ಒಂಚೂರು. ಯವ್ವ ಯವ್ವ ಯವ್ವ, ಹೆಂಗ್ ಮಾತಾಡಕತ್ತಾಳೆ ನೋಡಿ ಇಲ್ಲಿ ಒಂಚೂರು.
ಅಯ್ಯೋ ಈ ನಾಗಿಗೆ ಎದ್ರಲ್ವಂತ ಗುಂಡಪ್ಪಣಂಗೆ ಎದುರ್ತೀನೇನ? ನಮ್ಮ ಅವ್ವಂಗೆ ಎದುರಿಲ್ಲ, ಅದೇನು ದಂಡ ಎದುರಿಗಿಲ್ಲ ದಾಳ್ಗೆದ್ರಿಲ್ಲ, ನನ್ನ ಗಂಡನ್ ಅಂತ ಸೀಮೆಗೆ ಎದುರ್ಕಂತೀನೇನ? ಕರ್ಸಮಿ ಕರಿ ಅಂತ ಹೇಳ್ತಿರೋದು. ಓ ನಾನ್ ಎದ್ದಿದ್ರು ಕಳ ಲೌಡಿ ಮುಂಡೆ ಅಲ್ಲ, ನಾನೆಂತವಳು ಗೊತ್ತು ತಾನೇ?
ನೀನೇ ಹೇಳ್ಕಂತಿದ್ದೀರ ಅಲ್ಲ ಹುಡಿ ಮುಂಡೆ ಅಂತೇಳಿ, ನಿನ್ನೆ ಇರ್ಬೇಕನ. ಹಾ ಬತ್ತಾನೇರು ನಿನ್ ಗಂಡ ಮಾತಾಡ್ತಾ.
ಅಯ್ಯೋ ಗುಂಡಿ ಗುಂಡಿ, ನನ್ನ ಮಗಳು ಚಂದ್ರು ಎಲ್ಲೂ ಕಾಣ್ತಿಲ್ಲ ಕಣ್ ಗುಂಡಿ. ಇಡೀ ಮನೆಯೆಲ್ಲ ಹುಡುಕ್ತೆ, ಎಲ್ಲೂ ಹೇಳ್ದಂಗೆ ಹೋಗ್ತಿದ್ದಿಲ್ಲ. ಬ್ಯಾಗು ಕಾಣ್ತಿಲ್ಲ, ಬಟ್ಟೆನೂ ಕಾಣ್ತಿಲ್ಲ, ಏನು ಕಾಣ್ತಿಲ್ಲ ಕಣ್ ಗುಂಡಿ. ನನ್ನ ಮಗಳು ಹೊಟ್ಟಿಯಾಗ ಕಾಣ್ತಿಲ್ಲ ಕಣ್ ಗುಂಡಿ.
ಅಯ್ಯೋ ಭಗವಂತ, ಇದೇನಪ್ಪ ನೋಡಿದ್ರೆ ಊರಾಗಿರೋ ಹೆಣ್ಮಕ್ಳೆಲ್ಲ ಕಾಣ್ತಿಲ್ಲ ಅಂತ ಹೇಳ್ಕೊಂಬತ್ತಾನಿ. ನಾನು ಮಗಳೇ ನಾನು ಮಗಳೇ ಕಾಣ್ತಿಲ್ವಾ? ಅಯ್ಯಯ್ಯೋ
ಅಯ್ಯೋ ಗುಂಡದು ಅಕ್ಕ ಮಗಳು, ಹಾ ಚಂದ್ರದು ಅಣ್ಣದು ಮಗಂದು ಜೊತೆ ಚಂದ್ರದು ಓಡೋದ್ಲು. ಅಯ್ಯೋ ಇದೊಂಥರ ಅದು ಚೆನ್ನಾಗೇ ಇದೆ. ಮಾವದು ಚಂದ್ರ, ಸೊಸೆದು ಚಂದ್ರಿ, ಚಂದ್ರದು ಸೊಸೆ ಚಂದ್ರಿ, ಚೆನ್ನಾಗೇ ಇದೆ ಚೆನ್ನಾಗೇ ಇದೆ. ಅಯ್ಯೋ ನಮ್ಮ ಗುಂಡಿಗೆ ಹೆಂಗಪ್ಪ ಮುಖ ತೋರಿಸ್ತಾಳೆ ಊರಾಗೆಲ್ಲ. ಹಾ ಮೆರಿತಿದ್ಲು ನನ್ನ ಮಗಳು ಹಂಗ, ನನ್ನ ಮಗಳು ಹಿಂಗ ಅಂತೇಳಿ. ಮಗಳದೇ ಅದೇನೋ ಅಂತಾಳಲ್ಲ ಅವಳು ಅಂದಂಗೆ ಕಲ್ಲೇ ತೂತಾಗ ಮಡ್ಗದಲ್ಲಪ್ಪ. ಯವ್ವ ಈಗ ಊರಾಗೆಲ್ಲ ಇವಳು ನಾಚಿಕೆ ಮಾನ ಮರ್ಯಾದೆ ಎಲ್ಲ ಮೂರು ಫಾಲ್ ಗರಾಜ್ ಹರಾಜ್ ಹಾಕ್ಬಿಟ್ಲು ಅವ್ರ ಮಗಳು. ಹ್ಮ್ ಹಾಕೊಳ್ಳಿ, ಹೆಂಗಾರು ಮಾಡ್ಕೊಳ್ಳಿ, ನಾನು ಏನು ಕಾಣ್ತಿರೋ ಥರ ಮಂಗಿ ಥರ ಸುಮ್ ಕುತ್ಕೊಂಡ್ಬಿಡ್ತೀನಿ ಕಪ್ಪ, ನಂಗೆ ಹಾಕ್ಬೇಕು ಇವ್ರ ಸವಾಸ. ಹಾ ನನ್ನ ಮಗಳ ಬಗ್ಗೆ ಮಾತಾಡ್ತಿದ್ಲು, ಅವ್ರ ಮಗಳು ಹದಿನಾರು ವರ್ಷಕ್ಕೆ ಓಡೋಗ್ಬಿಟ್ಲೆ. ಯವ್ವ ತಾಯಿ, ನಮ್ಮ ಮನೆ ತೂತ್ ಮಾತಾಡ್ತಾಳ, ಅವ್ರ ಮನೆ ತೂತೆ ಅಲ್ಸ್ಕೊಂಡ್ ಕೂತದೆ. ಹಾಂ ಹಂಗೆ ಆಗೋದು. ಅದೇನೋ ನಿಮ್ಮ ಮನೆಯಲ್ಲಿ ಅನ್ನ ಚೆನ್ನಾಗಿಲ್ಲ, ಒಂಚೂರು ಅನ್ನ ಕೊಟ್ರೆ ಏನು ಕಬತ್ತಾರಂತ. ಹಾಂ ನೀವು ನಿಮ್ಮ ಮನೆ ಚೆನ್ನಾಗಿರುತ್ತೆ ಅಂತೇಳಿ ಅವ್ರ ಮನೆದೇ ಅಲ್ಸ್ಕೊಂಬಿಟ್ಟದೆ. ಏನು ಮಾಡ್ತಿ, ಎಲ್ಲ ಸರಿ ಹೋಗುತ್ತೆ. ಹ್ಞೂ ಅದಕ್ಕೆ ಬೇರೆಯವ್ರನ್ನ ಆಡ್ಕೊಂಬಾರ್ದು ಅಂತ ಅನ್ನೋದು. ನನ್ನ ಮಗಳು ಸುಮ್ಮನ್ನ ಅಯ್ಯೋ ಓಡೋಗ್ಬಿಟ್ಟವಳೆ ಅಂತ ಅಂದ್ಲು, ಅವ್ರ ಮಗಳೇ ಓಡೋಗ್ಬಿಟ್ಟವಳಂತೆ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.